ಮಾರುಕಟ್ಟೆ ಅಧ್ಯಕ್ಷರು ಅಲ್ಲಿ ದಕ್ಷಿಣ ಭಾರತದಲ್ಲಿ 18ನೇ ಶತಕದಲ್ಲಿ ಅವರದೇ ಆದಂತಹ ಸಂಗೀತದಲ್ಲಿ ವಿಶೇಷವಾಗಿ ತ್ರಿಮೂರ್ತಿಗಳಲ್ಲಿ ತ್ಯಾಗರಾಜರು ಸಹ ಒಬ್ಬರು. ಇವತ್ತೇನು ಎಲೆಕ್ಟ್ರಾನಿಕ್ ಮೀಡಿಯಾಗಳು ಬಂದು ಕಂಪೋಸ್ ಮಾಡ್ತಾ ಇದ್ರು, ಅವರು ಅದೆಲ್ಲ ಇಲ್ಲದೆ ಕಂಪೋಸ್ ಮಾಡ್ತಾ ಇದ್ರು. ಅವರು ಈ ಸಮಾಜದಿಂದ ಬಂದು ತಮಿಳುನಾಡಿನ ತಿರುವೂರಿನಲ್ಲಿ ಜೀವಂತ ಸಮಾಧಿ ಆದರು ಅಂತಕ್ಕಂಥದ್ದು ಕೇಳಿದ್ವಿ. ಇವತ್ತು ಒಂದು ಮಾಸದಲ್ಲಿ ಬಹಳ ಅದ್ದೂರಿಯಾಗಿ ಈ ದೇಶದ ಎಲ್ಲ ಸಂಗೀತ ಕಲಾವಿದರು ಸಹ ಹೋಗಿ ಅವರ ಆರಾಧನೆಯನ್ನು ಮಾಡ್ತಾರೆ. ಇವತ್ತು ಭಾರತ ದೇಶ ಮೊದಲಿಂದಲೂ ಸಹ ಸಂಸ್ಕೃತಿಗೆ, ಸಂಗೀತಕ್ಕೆ ಅದೇ ಹೆಸರನ್ನು ಮಾಡಿರ್ತಕ್ಕಂಥದ್ದು. ಹಲವಾರು ದಿಗ್ಗಜರುಗಳು ಬಿಟ್ಟೋಗಿದ್ದಾರೆ. ಆ ಪರಂಪರೆಯನ್ನ ಉಳಿಸ್ಕೊಂಡು ಬರೋದಕ್ಕೋಸ್ಕರ ಈ ಸಮಾಜ ಬಹಳ ಕಷ್ಟಪಟ್ಟು, ಯಾಕೆಂದ್ರೆ ಸಮಾಜದಲ್ಲಿ ಕೆಲವು ಚಿಕ್ಕ ಚಿಕ್ಕ ಸಮಾಜಗಳು ಅಲ್ಪಸಂಖ್ಯಾತ ಆಗಿದ್ರು ಸಹ ಚಿಕ್ಕ ಚಿಕ್ಕ ಸಮಾಜಗಳು ಕೆಲವು ಈ ರೀತಿಯ ಸಂಸ್ಕೃತಿ ಉಳಿಸ್ಕೊಳ್ಳೋದಕ್ಕೂ ಸಹ ಒದ್ದಾಡ್ತಾ ಇದ್ದಾರೆ. ಸರ್ಕಾರದಿಂದ ಅಲ್ಪ ಸ್ವಲ್ಪ ಸಹಾಯ ಆಗ್ಬೋದು, ಆದ್ರೆ ಬಹುತೇಕ ಅವರ ಕಸುಬುಗಳಿಗೆ ಮತ್ತೊಂದಕ್ಕೆ ಹೆಚ್ಚಿನ ಮಟ್ಟದಲ್ಲಿ ಸರ್ಕಾರಗಳು ಸಹಾಯ ಇನ್ನೂ ಸಹ ಮಾಡಿಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ನಾವು ನೋಡ್ತಾ ಇರ್ತೀವಿ, ಈ ಸಮಾಜ ಸವಿತಾ ಸಮಾಜ ಅಂತಕ್ಕಂಥದ್ದು ಯಾರು ಬೇಡ ಹೇಳಿ, ಇಡೀ ಪ್ರಪಂಚದಲ್ಲಿ ಈ ಸಮಾಜದ ಅವಶ್ಯಕತೆ ಪ್ರತಿಯೊಬ್ಬ ಜೀವ ಮಾನವ ಇದೆ ಅಂತಾನೆ ಅವರೆಲ್ಲರೂ ಇರ್ತಕ್ಕಂಥದ್ದು. ಇತ್ತೀಚೆಗೆ ಮಿಷನರಿಗಳು ಬಂದಿರಬಹುದು, ಆದ್ರೆ ಪೂರ್ವಜರ ಕಾಲದಿಂದ ಸಹ ಪ್ರತಿ ಗ್ರಾಮದಲ್ಲೂ ಸಹ ಸವಿತಾ ಸಮಾಜ ಬಾಂಧವರು ಸಹ ಆಯಾ ಗ್ರಾಮದಲ್ಲಿದ್ದು ಅವರ ಕಾರ್ಯವನ್ನು ಮಾಡಿಕೊಂಡು ಅವರದೇ ಆದಂತಹ ಸಮಾಜ ಸೇವೆಯನ್ನು ಮಾಡಿಕೊಂಡಿದ್ದಕ್ಕೆ ನಾವು ನೋಡಿದ್ದೀವಿ. ಇವತ್ತು ತಾವೆಲ್ಲ ಸದ್ಗುರು ಶ್ರೀ ತ್ಯಾಗರಾಜರ ಆರಾಧನೆ ಮೂಲಕ ಅವರಿಗೆ ತಮ್ಮ ನಮನಗಳನ್ನ, ಕೃತಜ್ಞತೆಗಳನ್ನ ಅರ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಅದು ವಿಶೇಷವಾಗಿ ನಮ್ಮ ಮೇಲ್ಕೋಟೆಯವರು ಸಹ ಇಲ್ಲಿ ಬಂದಿದ್ದಾರೆ. ತಮ್ಮ ಮುಂದೆ ಸಂಗೀತವನ್ನ ಕೆ ಆರ್ ನಗರದಿಂದ ಬಂದಿದ್ದಾರೆ, ಹೆಚ್ಚಾಗಿ ತಮಿಳುನಾಡಿನಿಂದ ಸಹ ಕರೆಸಿ ಮಾಡ್ತಾ ಇದ್ದಾರೆ. ನಾವು ಇಲ್ಲಿ ಹೊರಗಡೆಯಿಂದ ನಾವು ಕರೆಸ್ತೀವಿ, ಹೊರಗಡೆ ಇಲ್ಲಿಂದ ಕರೆಸ್ತಾರೆ. ನಾನು ಎಷ್ಟೋ ಮದುವೆಗಳು ಹೋದಾಗ ನಮ್ಮ ತಾಲೂಕಲ್ಲಿ ಎಲ್ಲ ಮದುವೆಗಳು ಬೇರೆ ಕಾರ್ಯದಲ್ಲಿ ಇದ್ರಿಂದ ನಾವು ನೋಡಿದ್ವಿ. ನಮ್ಮಂದ್ರೆ ಖುಷಿ ಆಗ್ತದೆ, ನಮ್ಮ ತಾಲೂಕಿನವ್ರು ಇದಾರಪ್ಪ ಇದ್ರೆಲ್ಲ ಅಂತಕ್ಕಂಥ ಖುಷಿ ಆಗ್ತಾ ಇರುತ್ತೆ. ಬಹಳ ಸಂತೋಷ. ನಮ್ಮ SC ST ಘಟಕದ ಅಧ್ಯಕ್ಷರಾದಂತ ಕೋರ್ತಾ, ಮುಂದಿನ ದಿನಗಳಲ್ಲಿ ಸಮಾಜ ಆರ್ಥಿಕವಾಗಿ ಪ್ರಬಲವಾಗಿ ನಿಮಗೆಲ್ಲ ದೇವರ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತಕ್ಕಂಥ ಪರಮಾತ್ಮನಲ್ಲಿ ಕೇಳ್ಕೊಂತ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ ಅಂತಕ್ಕಂಥದ್ದನ್ನ ಕೇಳಿ, ನಮ್ಮ ಮುಂದಿನ ದಿನಗಳಲ್ಲಿ ನಿಮ್ಮ ಸಮಾಜಕ್ಕೆ ಏನು ಹೆಚ್ಚಿಗೆ ಸರ್ಕಾರದಿಂದ ಬಹುತೇಕ ನಾನು ನೋಡ್ತಾ ಇರ್ತೇನೆ, ಬಹುತೇಕ ಯಾರು ಸಹ ಜನಪ್ರತಿನಿಧಿಗಳು ಆಗಿಲ್ಲ ಅಂತ ಕಾಣುತ್ತೆ. ಈ ಸಮಾಜದ ಹೆಚ್ಚಿಗೆ ಜನ ಯಾರು ಆಗಿಲ್ಲ, ಬೇರೆ ಸಮಾಜದ ಸಿಕ್ಕಿದೆ. ಏನೋ ಈ ರಿಸರ್ವೇಶನ್ ಅಂತ ಬರ್ತದೆ, ಅದನ್ನ ಎಲ್ಲೋ ಒಂದ್ ಕಡೆ ಉಳ್ಳವರು ಹೊಡ್ಕೊಂಡು ಹೋಗ್ತಕ್ಕಂಥ ನಾವು ನೋಡ್ತಾ ಇರ್ತೀವಿ. ದೊಡ್ಡ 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 ಹೊರಟೋಗ್ತಾರೆ. ಈಗ ಎಸ್ ಸಮಾಜ ಬಂದ್ರೆ ಅದೇ ಒಂದು ಬರ್ತದೆ, ಎಸ್ ಟಿ ಬಂದ್ರೆ ಒಂದು ಬರ್ತದೆ, BCM ಬಂದಾಗ ನಿಮಗೆ ಹೆಚ್ಚಿಗೆ ಇರ್ತಕ್ಕಂಥ ಬೇರೆ ಸಮಾಜದವರು ಸ್ವಲ್ಪ ಪ್ರಬಲವಾಗಿರೋದ್ರಿಂದ ಮಾಡ್ಕೊಂಡು ಹೋಗೋದು ನಾವು ನೋಡ್ತಾ ಇದೀವಿ. ಆದ್ರೆ ಈ ಸಮಾಜಕ್ಕೆ ಕಾನೂನು ರೀತಿಯಲ್ಲಿ ನಿಮ್ಮ ಹಕ್ಕುಗಳನ್ನ ಪ್ರತಿಪಾದಿಸಲಿಕ್ಕೆ ಅಲ್ಲಿ ವಿಧಾನಸಭೆಯಲ್ಲಿ ನಿಮ್ಮ ಸಮಾಜದಿಂದ ಯಾರಾದರೂ ನುರಿತ ಚಾಣಕ್ಯ ಇರ್ತಕ್ಕಂಥವ್ರನ್ನ ಅಲ್ಲಿ ಒಂದು ನಾಮಿನೇಷನ್ ಮಾಡಬೇಕು ಅಂತಕ್ಕಂಥದ್ದನ್ನ ಕಾನೂನಿನ ಪಾಲಿಗೆ ತರಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತೀವಿ. ಇವತ್ತು ನೋಡ್ತಾ ಇದ್ದೀವಿ, ರಿಯಲ್ ಎಸ್ಟೇಟ್ ಅವರು ಇವರೆಲ್ಲ ಇಂಡಸ್ಟ್ರಿಗಳು ಕೂತ್ಕೊಂಡ್ಬಾರ. ಆದ್ರೆ ಇಂಥ ಸಮಾಜಗಳು ಕೊಟ್ಟಾಗ ಈ ಸಮಾಜದ ಕಷ್ಟ ಅವ್ರು ಮಾತ್ರ ಗೊತ್ತಿರ್ತದೆ, ಬೇರೆ ಗೊತ್ತಿರಲ್ಲ. ಆಗ ಈ ಸಮಾಜ ಪ್ರತಿನಿಧಿಸಿ ಇಲ್ಲಿರ್ತಕ್ಕಂಥ ಕಷ್ಟ ಸುಖಗಳನ್ನ ಹೇಳ್ಕೊಂಡು ಮಾಡ್ತಕ್ಕಂಥ ಅವಕಾಶ ಬರ್ತದೆ. ಮುಂದಿನ ದಿವಸಗಳು ನಮ್ಮ ನಾಯಕರು ಮುಖ್ಯಮಂತ್ರಿಗಳು ಆಗ್ತಕ್ಕಂಥ ಎಲ್ಲ ಅವಕಾಶ ಇದೆ. ಆ ಸಂದರ್ಭದಲ್ಲಿ ಈ ಸಮಾಜಕ್ಕೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ಬಹುತೇಕ ನಮ್ಗೆ ಗೊತ್ತಿರ್ಬೋದು. ಸನ್ಮಾನ್ಯ ಮಾಜಿ ಪ್ರಧಾನಿಗಳಾದ ದೇವೇಗೌಡರು ಇವತ್ತು ಕನಿಷ್ಠ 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 ಜಾತಿಗಳು ಸಹ ರಿಸರ್ವೇಶನ್ ತಂದು ಅವರಿಗೆ ನ್ಯಾಯವನ್ನು ಕೊಡಿಸಿರ್ತಕ್ಕಂಥದ್ದು ನೋಡಿ. ಅದೆಲ್ಲವೂ ನಿಮ್ಮಂತರು ಅದಕ್ಕೆ ವಂಚಿತರಾಗಿರ್ತೀರಿ, ನಿಮಗೂ ಸಹ ನ್ಯಾಯ ಸಿಕ್ಕಂತ ಕೆಲಸವನ್ನ ಮುಂದಿನ ದಿನಗಳಲ್ಲಿ ಮಾಡಿಕೊಡ್ತೀರಿ ಅಂತಕ್ಕಂಥ ಮಾತನ್ನ ಈ ಸುಸಂದರ್ಭದಲ್ಲಿ ತಮ್ಮೆಲ್ಲ ಹೇಳ್ತಾ ತಮಗೆಲ್ಲ ಒಳ್ಳೆಯದಾಗಲಿ, ತಮ್ಮ ಆಶೀರ್ವಾದ ನನ್ನ ಇರಲಿ ಅಂತ ಕೇಳ್ತಾ ಮಾತು ಮುಗಿಸ್ತೇನೆ. ಜೈ ಜೈ ಹಿಂದ್.